ನಮಸ್ಕಾರ. ತುಂಬ ಹೊತ್ತು ಮಾತಾಡಬಾರ್ದು ಅಂದರು. ನನಗೆ ಇವಾಗ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಸಾಯಿ ಪ್ರಕಾಶ್ ಸರ್ ಅವ್ರದ್ದು ಸುಮಾರು ಒಂದು 10-15 ಫಿಲಮ್ ಮಾಡಿದ್ದೀನಿ. ಚಿಕ್ಕ ವಯಸ್ಸಿಂದನೂ ಅವ್ರ ಪಿಕ್ಚರ್ ಮಾಡ್ಕೊಂಡೇ ಬರ್ತಾ ಇದ್ದೀನಿ, ಚಿಕ್ಕ ವಯಸ್ಸಂದರೆ ಟೀನೇಜಿಂದ. ನನಗೆ ತುಂಬ ಖುಷಿ ಕೊಡ್ತು ಅವ್ರಿಗೆ ಪಾತ್ರ ಇದೆ ಮಾಡಮ್ಮ ಅಂದ ತಕ್ಷಣ ಖುಷಿಯಿಂದ ಮಾಡಿದೆ. ಒಂದು ಏನಂದರೆ, ಈ ಸೂಸೈಡ್ ಬಗ್ಗೆ ಹೇಳಿದಾಗ ನಾನು ಕೂಡ ಯಾವತ್ತೋ ಸತ್ತೋಗಿ 13 ವರ್ಷ ಆಗಿರ್ಬೋದು ಇವಾಗ ನಾನು ಸೂಸೈಡ್ ಮಾಡ್ಕೊಂಡಿದ್ರೆ. ಯಾಕಂದರೆ ಇದು ನನ್ನ ಜೀವನದಲ್ಲಿ ನಡೆದಂಥ ವಿಷಯ. ತಪ್ಪೇ ಮಾಡ್ತಿಲ್ಲ ಅಂದ್ರೂ ಸೊ ನಮ್ಮ ಯಜಮಾನ್ರೆ ನನಗೆ ದಾರ ತಂದು ಕೊಟ್ಬಿಟ್ಟು, ಸೊ ಏನು ಹಾಕ್ಕೊಂಡ್ಬಿಡ್ತೀಯಾ, ಇಲ್ಲ ವಿಷ ಕುಡಿದ್ಬಿಡ್ತೀಯಾ, ಏನು ಮಾಡ್ತೀಯಾ ಹೇಳು, ಇದು ಯಾವ್ದು ಪಡ್ಕೊಂತೀಯಾ ಅಂತ ನನಗೆ. ಯಾಕೆಂದರೆ ಇದೆಲ್ಲ ಆಸ್ತಿಗೋಸ್ಕರ, ನಮ್ಮ ಹೆಸರಲ್ಲಿರೋ ಆಸ್ತಿಗೋಸ್ಕರ ತುಂಬ ಜನ ಹತ್ರ ನನಗೆ ತುಂಬ ತೊಂದರೆ ಕೊಟ್ಟರು. ಆವಾಗ ನಾನು ಸೂಸೈಡ್ ಮಾಡ್ಕೊಳ್ಳೋಣ, ಯಾಕೆ ಬದುಕಬೇಕು ಇವ್ರ ಹತ್ರ ಅನ್ಸ್ಕೊಂಡು ಓಡಿಸ್ಕೊಂಡು ಅಂತ ಅಂದ್ಕೊಂಡಿದ್ದೆ. ಆವಾಗ ಅವ್ರು ಯಾವಾಗ ನಾನು ಫೋರ್ಸ್ ಮಾಡ್ತಾನೆ ಇದ್ರು, ಸಾಯಿ ಸಾಯಿ ಅಂತ ಹೇಳ್ತಾ ಇದ್ರು, ನಾನು ಯಾಕೆ ತಪ್ಪೇ ಮಾಡಿಲ್ಲ, ನಾನು ಯಾಕೆ ಸಾಯಬೇಕು ಅನ್ನೋದು ನನ್ನ ಮನ್ಸಿಗೆ ಬಂತು. ಆವತ್ತು ನಿರ್ಧಾರ ಮಾಡಿ ನಾನು ಕೋರ್ಟು ಕೇಸು ಎಲ್ಲ ಗೆದ್ದು ನನ್ನ ಮಗನ್ನು ಕಷ್ಟಪಟ್ಟು ಓದಿಸಿ ಇರೋ ಆಸ್ತಿನೆಲ್ಲ ಬಿಟ್ಟು ಬಂದು ನಾನು ಬದುಕಿ ತೋರಿಸ್ತಾ ಇದ್ದೀನಿ. ಅದನ್ನೇ ಈಗ ಸಬ್ಜೆಕ್ಟಲ್ಲಿ ನಮ್ಮ ಸಾಯಿ ಪ್ರಕಾಶ್ ಡೈರೆಕ್ಟರ್ ಸರ್ ಮಾಡಿದ್ದಾರೆ. ನನಗೆ ತುಂಬ.